ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಚಾಮರಾಜನಗರ ಜಿಲ್ಲೆ ಪ್ರಸಿದ್ಧ ಯಾತ್ರಾ ಸ್ಥಳ ಕೊಳ್ಳೇಗಾಲ ತಾಲೂಕು ಶಿವನ ಸಮುದ್ರ ಬಳಿ ಇರುವಂತಹ ಮಧ್ಯರಂಗ ಸ್ವಾಮಿ ದೇವಸ್ಥಾನದಲ್ಲಿ ಈ ದಿನ ರಂಗನಾಯಕಿ ದೇವಸ್ಥಾನದ ಜೀರ್ಣೋದ್ಧಾರದ ಕಾರ್ಯಕ್ರಮಕ್ಕೆ ಅನೂರು ಕ್ಷೇತ್ರ ಶಾಸಕ ಎಂ ಆರ್ ಮಂಜುನಾಥ್ ಅವರು, ಚಾಮರಾಜನಗರ ಜಿಲ್ಲಾಧಿಕಾರಿಗಳಂತಹ ಶಿಲ್ಪಾನಾಗ್ ಅವರು ಮತ್ತು ಈ ದೇವಸ್ಥಾನಕ್ಕೆ ನಿರ್ಮಾಣ ನಿರ್ಮಾಣ ಒಂದು ದಾನಿಗಳಾದಂತಹ ಮಹೇಶ್ ಕುಮಾರ್ ರೆಡ್ಡಿ ಅವರು, ಹೈದರಾಬಾದಿನ ದಂಪತಿಗಳು ಸೇರಿದಂತೆ ಉಪ ವಿಭಾಗಾಧಿಕಾರಿ ಮಹೇಶ್ ಅವರು ಮತ್ತು ಇ ಒ ಸುರೇಶ್, ತಹಸೀಲ್ದಾರ್ ಬಸವರಾಜು ಸೇರಿದಂತೆ ಅನೇಕ ಅಧಿಕಾರಿಗಳ ತಂಡ ಈ ಸಂದರ್ಭದಲ್ಲಿ ಹಾಜರಿದ್ದು ಮತ್ತು ಶಾಸಕರ ಬೆಂಬಲಿಗರು ಹಾಜರಿದ್ದು ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಗುದ್ಲಿ ಪೂಜೆಯನ್ನು ಮತ್ತು ಪೂಜಾ ಕಾರ್ಯವನ್ನು ನೆರವೇರಿಸಲಾಯಿತು. ಮಹೇಶ್ ಕುಮಾರ್ ರೆಡ್ಡಿ ಕುಟುಂಬದವರು ಹೈದರಾಬಾದಿನ ಮೂಲದಂತಹವರು ಈ ದೇವಸ್ಥಾನದ ಪರಮ ಭಕ್ತರಾಗಿದ್ದು ಅವರು ವಿಶೇಷವಾಗಿ ಈ ರಂಗನಾಯಕಿ ದೇವಸ್ಥಾನವನ್ನು ನಿರ್ಮಾಣ ಮಾಡುವುದರಲ್ಲಿ ಸಂಪೂರ್ಣವಾಗಿ ಅದಕ್ಕೆ ಆಗುವಂಥ ಎಲ್ಲವನ್ನು ದಾನದ ರೂಪದಲ್ಲಿ ಅದಕ್ಕೆ ಸಹಾಯ ಮಾಡುವುದಾಗಿ ಅವರು ಇದು ಮಾಡಿದ್ದಾರೆ. ಅದು ಹೆಚ್ಚು ಎಷ್ಟು ವೆಚ್ಚ ಎನ್ನುವುದನ್ನು ಅಧಿಕೃತವಾಗಿ ಹೇಳಿಲ್ಲ. ಎರಡು ಕಾಲು ಕೋಟಿಯಲ್ಲಿ ಸರ್ಕಾರದಿಂದ ಮಧ್ಯರಂಗ ದೇವಸ್ಥಾನದ ನಿರ್ಮಾಣ ಕಾರ್ಯ ಈಗಾಗಲೇ ಪ್ರಾರಂಭ ನಡೀತಿದೆ. ಅದು ಬಹುತೇಕ ಶೇಕಡ ಅರವತ್ತೆಪ್ಪತ್ತರಷ್ಟು ಮುಗಿದಿದೆ. ಇನ್ನೊಂದು ಐದಾರು ತಿಂಗಳೊಳಗಡೆ ಎಲ್ಲವೂ ಕೂಡ ಪೂರ್ಣಗೊಳ್ಳಲಿದೆ. ರಾಜಗೋಪುರ ಕೆಲಸ ಕೂಡ ಕೂಡ ಮುಗಿದಿದೆ. ಹಾಗಾಗಿ ಈ ದಾನಿಗಳ ಸಹಕಾರದಿಂದ ನಡೆಯುತ್ತಿರುವಂತಹ ಮತ್ತು ಸರ್ಕಾರದ ಅನುದಾನ ಮತ್ತು ದಾನಿಗಳ ಸಹಕಾರ ಎರಡನ್ನೂ ಕೂಡ ಬಳಸಿಕೊಂಡು ಉತ್ತಮವಾದ ದೇವಸ್ಥಾನ ನಿರ್ಮಾಣ ಮಾಡುವುದಾಗಿ ಮತ್ತು ಭಕ್ತರಿಗೆ ವಿಶೇಷವಾದಂಥ ವ್ಯವಸ್ಥೆಗಳನ್ನು ಕಲ್ಪಿಸಲು ತಾವು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಶಾಸಕ ಎಂ ಆರ್ ಮಂಜುನಾಥ್ ಅವರು ಈ ಸಂದರ್ಭದಲ್ಲಿ ಹೇಳಿದರು. ಇದಕ್ಕೂ ಮುನ್ನ ಚಾಮರಾಜನಗರ ಜಿಲ್ಲಾಧಿಕಾರಿಗಳು ಶಿಲ್ಪಾನಾಗ್ ಅವರ ಜೊತೆ ವಿಶೇಷವಾಗಿ ಚರ್ಚೆ ಮಾಡಿದ ನಂತರ ಮತ್ತು ಅಧಿಕಾರಿಗಳ ಸಭೆಯನ್ನು ನಡೆಸಿದ ನಂತರ ಇದರ ನಂತರ ಅವರ ಜೊತೆ ಈ ಚಾಮರಾಜನಗರ ಜಿಲ್ಲಾ ಪ್ರವಾಸ ಪ್ರದ ಪ್ರದೇಶಗಳಾದಂತಹ ಭರಚುಕ್ಕಿ ಪ್ರದೇಶಗಳು ಮತ್ತು ಸತ್ಯಗಾಲ ಭಾಗದ ಪ್ರದೇಶಗಳು ಮತ್ತು ಶಿವನ ಸಮುದ್ರ ಮತ್ತು ಮಧ್ಯರಂಗ, ಸೋಮೇಶ್ವರ ಶ್ರೀಚಕ್ರ ದೇವಸ್ಥಾನ, ಅಮ್ಮನವರ ವಿಶಾ ಮೀನಾಕ್ಷಿ ಅಮ್ಮನವರ ದೇವಸ್ಥಾನ ಎಲ್ಲವೂ ಸೇರಿದಂತೆ ಸಮಗ್ರ ಅಭಿವೃದ್ಧಿಗೆ ಮತ್ತು ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಶಾಸಕ ಎಂ ಆರ್ ಮಂಜುನಾಥ್ ಅವರು ತಾವು ಅಧಿಕಾರಿಗಳ ಜೊತೆ ಮತ್ತು ಈ ಸರ್ಕಾರದ ಮಟ್ಟದಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿರುವುದಾಗಿ ಹೇಳಿದರು. ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಕೆಂಪರಾಜು ಮತ್ತು ಉಪಾಧ್ಯಕ್ಷರಾದ ಸುವರ್ಣಮ್ಮ ಸುವರ್ಣ ಸುವರ್ಣರವರು ಸೇರಿದಂತೆ ಶ್ರೀಮತಿ ಸುವರ್ಣರವರು ಮತ್ತು ತಹಸೀಲ್ದಾರ್ ಬಸವರಾಜ್ ಅವರು ಮತ್ತು ಎಸ್ ಐಗಳಾದ ಸುಪ್ರೀತ್ ಮತ್ತು ಚೆಲುವರಾಜ್ ಅವರು ಮತ್ತು ಪ್ರಧಾನ ಅರ್ಚಕರಾದ ಪ್ರಧಾನ ಅರ್ಚಕರಾದ ಶ್ರೀನಿವಾಸ್ ರಂಗಾಚಾರ್ ಮತ್ತು ಶ್ರೀಧರ್ ಭಟ್ರು ಮತ್ತು ಮಾಧವನ್ ಅವರು, ಮಾಧವನ್ ಭಟ್ಟರು, ಮಧುಸೂದನ್ ಭಟ್ಟರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶಿವಮೂರ್ತಿ ಮತ್ತು ಪಾಳ್ಯ ಮುಖಂಡರಾದಂಥ ಪಾಳ್ಯ ಗೋಪಾಲ್ ನಾಯಕ ಹಾಗೂ ಸ್ಥಳೀಯ ಅನೇಕ ಮುಖಂಡರುಗಳು, ಜೆ ಡಿ ಎಸ್ ಮುಖಂಡರುಗಳು, ಮಂಜುನಾಥ್ ಬೆಂಬಲಿಗರು ಸೇರಿದಂತೆ ದೇವಸ್ಥಾನದ ಭಕ್ತಾದಿಗಳು ಮುತ್ತಪ್ಪ ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಪೂಜಾ ಕಾರ್ಯಕ್ಕೆ ಈ ರಂಗನಾಯಕಿ ಮಹಾಲಕ್ಷ್ಮಿ ಅವರ ದೇವಸ್ಥಾನಕ್ಕೆ ಮಧ್ಯರಂಗನ ಮಧ್ಯರಂಗ ದೇವಸ್ಥಾನದಲ್ಲಿ ಬಾಜಿನಲ್ಲೇ ಇರುವಂತಹ ರಂಗನಾಯಕಿ ದೇವಸ್ಥಾನಕ್ಕೆ ಮತ್ತು ಮಹಾಲಕ್ಷ್ಮಿ ದೇವಸ್ಥಾನ ಅಂತ ಹೇಳ್ತಾರೆ. ಹಾಗಾಗಿ ಈ ದೇವಸ್ಥಾನಕ್ಕೆ ಹೈದರಾಬಾದಿನ ಮಹೇಶ್ ಕುಮಾರ್ ರೆಡ್ಡಿ ಅವರು, A M R India private limited ಅವರು ದಾನಿಗಳು, ಮಹಾದಾನಿಗಳು ಅಂತ ಹೇಳ್ಬೋದು ಇವರು. ಹಾಗಾಗಿ ಬಹಳ ಸರಳವಾಗಿ ಇದ್ದಂತಹ ಜನ ಈ ಕುಟುಂಬ ವರ್ಗದವರು ಇದಕ್ಕೆ ಬಂದು ದೇವಸ್ಥಾನವನ್ನು ನಿರ್ಮಾಣ ಮಾಡೋದಕ್ಕೆ ಬಹಳ ವಿಶೇಷವಾದ ಆಸಕ್ತಿ ವಹಿಸಿ ಭಕ್ತಿ ಭಕ್ತಿ ಭಾವಗಳಿಂದ ಈ ನಡೆದಂಥ ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು. ಬೆಳಗ್ಗೆಯಿಂದನೇ ಬಂದು ಇಲ್ಲಿ ನಡೆದಂಥ ಶಾಸಕರ ಜೊತೆ ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡರು ಮತ್ತು ಪೂ ಇದು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ರು, ಭೂಮಿ ಪೂಜೆ ನೆರವೇರಿಸಿದ್ರು ಮತ್ತು ಕಳಸ ಪೂಜೆಯನ್ನು ಮಾಡಿದ್ರು, ಶ್ರೀ ಮಧ್ಯರಂಗನ ದರ್ಶನ ಮಾಡಿದ್ರು ಮತ್ತು ಅಮ್ಮ ಮಹಾಲಕ್ಷ್ಮಿ ಅಂದರೆ ರಂಗನಾಯಕಿ ದರ್ಶನವನ್ನು ಮಾಡಿದ್ರು. ಅದಕ್ಕೆ ಪೂಜಾ ಈ ದೇವಸ್ಥಾನ ನಿರ್ಮಾಣಕ್ಕೆ ಬೇಗ ಮುಗೀಲಿ ಅನ್ನೋದು ಶಾಸಕ ಮಂಜುನಾಥ್ ಅವರ ಉದ್ದೇಶ ಏನು ಅಂದರೆ, ಇನ್ನು ಆರು ತಿಂಗಳೊಳಗಡೆ ಈ ದೇವಸ್ಥಾನ ಮಾಡಿ ಎರಡೂ ದೇವಸ್ಥಾನಗಳು ಮತ್ತು ರಾಜಗೋಪುರ ಎಲ್ಲವನ್ನು ಉದ್ಘಾಟನೆ ಮಾಡಬೇಕು ಅನ್ನೋದು ಅವರ ಉದ್ದೇಶ ಆಗಿದೆ. ಹಾಗಾಗಿ ಮೂರ್ನಾಲ್ಕು ತಿಂಗಳು ಅಂತ ಹೇಳ್ತಾ ಇದ್ದಾರೆ, ಆದರೂ ವಿತಿನ್ ಸಿಕ್ಸ್ ಮಂತ್ಸ್ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಪ್ಪತ್ನಾಲ್ಕಲ್ಲಿ ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದಿನ ಪ್ರಾರಂಭ ಆಗಿದೆ. ಹಾಗಾಗಿ ಇದನ್ನು ಬಹಳ ಸಾಂಪ್ರದಾಯಿಕವಾಗಿ ಬಹಳ ವಿಶೇಷವಾಗಿ ಈ ಭಾಗದಲ್ಲಿ ವಿಶ ಅದ್ಧೂರಿಯಾಗಿ ಮಾಡಬೇಕು ಅನ್ನೋದು ಅವರ ವಿಶೇಷ. ಈ ದೇವಸ್ಥಾನ ಬಹಳ ವರ್ಷಗಳಿಂದ ಕುಂಠಿತವಾಗಿಯೇ ನಡೀತಾ ಇತ್ತು. ಆದರೂ ಶ್ರೀರಂಗಪಟ್ಟಣ ಆದಿರಂಗ ಮತ್ತು ಶ್ರೀರಂಗಮಲ್ಲಿರುವಂತಹ ಅಂತ್ಯರಂಗ, ಇದು ಮಧ್ಯರಂಗ, ಮಧ್ಯರಂಗನಿಗೆ ಒಂದು ವಿಶೇಷವಾದಂತಹ ಪೂಜಾ ಪುನಸ್ಕಾರಗಳು ನಡೀತಾ ಇದೆ ಮತ್ತು ಸುಲಭವಾಗಿ ದರ್ಶನ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಪ್ರಸಾದ ಆಗ್ಬೋದು, ವಿಶೇಷವಾಗೋದು ಆಗ್ಬೋದು. ಹಾಗೆ ಎರಡೂ ಕೂಡ ಒಂದು ವಿಶೇಷವಾದಂಥ ಪ್ಲಾನಲ್ಲಿ ಮಂಜುನಾಥ್ ಅವ್ರದ್ದು ಒಂದು ವಿಶೇಷವಾದ ಕಲ್ಪನೆ ಇದೆ ಈ ದೇವಸ್ಥಾನದ ಬಗ್ಗೆ, ವಿಶೇಷವಾದ ಆಸಕ್ತಿ ಇದೆ. ಅವರು ಬೆಂಗಳೂರಿಂದ ಬರುವಾಗಲೇ ಕೂಡ ಆ ದೇವರ ದರ್ಶನ ಮಾಡಿ ಈ ಕಡೆ ಬರ್ತಾರೆ. ಈ ಕಡೆಯಿಂದ ಅಟ್ಲೀಸ್ಟ್ ಕಡೆ ಪಕ್ಷ ಹೋಗುವಾಗಾರು ತಿಂಗಳಿಗೊಂದು ಸರಿ ಎರಡು ಒಂದೆರಡು ತಿಂಗಳಿಗೆ ಆ ಕಡೆ ಭೇಟಿ ಕೊಟ್ಟು ಆ ದೇವರ ದರ್ಶನ ಮಾಡಿ ಆ ಕಡೆ ಎಲ್ಲ ದೇವಸ್ಥಾನಗಳ ಕೈ ಮುಗಿದು ಹೋಗ್ತಾರೆ. ಹಾಗಾಗಿ ಒಂದು ಭಕ್ತಿ ಭಾವಗಳನ್ನು ಮೆರೆಯುವಂತಹ ಪ್ರಕ್ರಿಯೆಯಲ್ಲಿ ಸುತ್ತಮುತ್ತಲ ಪ್ರದೇಶಗಳಿರುವಂತಹ ದೇವಸ್ಥಾನಗಳು ಮತ್ತು ರಸ್ತೆ ಅಭಿವೃದ್ಧಿ ಆಗ್ಬೋದು ಈ ಭಾಗದಲ್ಲಿ, ಮತ್ತು ರಸ್ತೆ ಅಗಲೀಕರಣ ಆಗಬೇಕು ಒಂದು ಸ್ವಲ್ಪ, ಮತ್ತು ಕೆಲವು ಕಡೆ ಅಪಘಾತ ಜಾಗಗಳಿಗೆಲ್ಲ ಒಂದಷ್ಟು ಬೇರೆ ಬೇರೆ ಥರ ಯೋಜನೆಗಳನ್ನು ರೂಪಿಸ್ಬೇಕಾಗತ್ತೆ. ಬೈಪಾಸಲ್ಲಿ ಸರಿಯಾದಂಥ ವ್ಯವಸ್ಥೆಗಳು ಮಾಡಬೇಕಾಗತ್ತೆ ಮತ್ತು ಈ ಎಡಬಲ ಜಾಗದಲ್ಲಿ ಮತ್ತಷ್ಟು ರಸ್ತೆಯನ್ನು ಅಗಲೀಕರಣ ಮಾಡೋದಕ್ಕೆ ಯೋಚನೆ ಮಾಡಬೇಕಾಗತ್ತೆ. ಹಾಗಾಗಿ ಚಾಮರಾಜನಗರ ಜಿಲ್ಲಾಧಿಕಾರಿಗಳ ಗಮನಕ್ಕೆ ವಿಶೇಷವಾಗಿ ಶಾಸಕರು ಗಮನ ಸೆಳೆದ್ರು. ಇದನ್ನು ನಮ್ಮ ಜಿಲ್ಲೆಯ ನಮ್ಮ ಭಾಗದ ಪ್ರವಾಸಿ ಸ್ಥಳ, ಜಾಸ್ತಿ ಜನ ಜಾಸ್ತಿ ವಾಹನಗಳು ಬರ್ತಾ ಇರೋದ್ರಿಂದ ಭಾರಿ ಒತ್ತಡ ಇದೆ. ಹಾಗಾಗಿ ಈಗಿರುವ ರಸ್ತೆಯಲ್ಲಿ ಜನ ಹೋಗೋದು ಬರೋದು ಭಾಳ ಕಷ್ಟ ಆಗುತ್ತೆ.
ಅನುದಾನಗಳನ್ನ ತರೋದು, ಸರ್ಕಾರದ ಮಟ್ಟದಲ್ಲಿ ಗಮನ ಸೆಳೆಯುವಂಥದ್ದು, ಚಾಮರಾಜನಗರ ಜಿಲ್ಲಾಧಿಕಾರಿಗಳ ಮುಖೇನ ಪ್ರತಿಯೊಂದನ್ನು ಪ್ರೋಸೆಸ್ ಮಾಡುವಂಥದ್ದು.
ಹಾಗಾಗಿ ದಯವಿಟ್ಟು ಅದನ್ನು ನಾವು ಒಂದಷ್ಟು ಬದಲಾವಣೆ ರೂಪನ ತರಬೇಕು.
ಮಧ್ಯರಂಗನ ಸರ್ವ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ಒಂದಷ್ಟು ಕಂಕಣಬದ್ಧರಾಗಿ ನಿಂತಿರುವಂಥ ಶಾಸಕರು, ಜಿಲ್ಲಾಧಿಕಾರಿಗಳಂಥ ಶಿಲ್ಪಾನಾಗ್ ಅವರು ಮತ್ತು ಎಂ ಶಾಸಕರಾದ ಎಂ ಆರ್ ಮಂಜುನಾಥ್ ಅವರು ಮತ್ತು ಇನ್ನಷ್ಟು ಒಂದಷ್ಟು ಮುಖಂಡರುಗಳು, ಅಧಿಕಾರಿಗಳು ಎಲ್ಲರೂ ಕೂಡ ಒಂದಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡೋಣ, ಮಧ್ಯರಂಗನಿಗೆ ಒಂದು ಯೋಗ ಬಂದಾಗಿದೆ. ವಿಶೇಷವಾಗಿ ಸತ್ಯಗಾಲ ಭಾಗದ ಸ್ಥಳೀಯ ಮುಖಂಡರುಗಳು ಕೂಡ ಈ ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಒಂದಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ, ಸಹಕಾರ ಕೊಡ್ತಾ ಇದ್ದಾರೆ ಮತ್ತು ಅವರಿಗೆ ಒಂದಷ್ಟು ಉತ್ಸಾಹನ ತುಂಬ್ತಾ ಇದ್ದಾರೆ. ಶಾಸಕರ ಜೊತೆ ಕೈ ಜೋಡಿಸಿದ್ದಾರೆ. ವಿಶೇಷವಾಗಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಸಂಪೂರ್ಣವಾದ ಸಲಹೆ ಸಹಕಾರಗಳನ್ನ ನೀಡ್ತಾ ಇದ್ದಾರೆ. ಹಾಗಾಗಿ ಇವು ಯಾವುದೂ ಕೂಡ ತಡ ಆಗಲ್ಲ. ಯಾವ ಕೆಲಸನೂ ಕೂಡ ನಿಧಾನ ಮಂದಗತಿ ಆಗುವಂಥ ಕಾರಣಗಳು ಕಡಿಮೆ ಇದೆ. ಒಟ್ಟಾರೆ ದೇವಸ್ಥಾನಕ್ಕೆ ಎಷ್ಟು ಬೇಕು ಅಭಿವೃದ್ಧಿಗೆ ಅಷ್ಟು ರಿಸ್ಕ್ಗಳನ್ನ ತಗೊಂಡಿದ್ದಾರೆ. ಒಂದು ಆರು ತಿಂಗಳಿಗಾದರೂ ಒಂದು ಸುಂದರವಾದ ದೇವಸ್ಥಾನ, ಒಂದು ಭಕ್ತಿ ಭಾವದಿಂದ ಪೂಜೆ ಮಾಡಿ ಸಲ್ಲಿಸಲು ನೆಮ್ಮದಿಯಾಗಿ ಒಂದು ಹತ್ತು ನಿಮಿಷ ಕೂತು ಬರುವಂಥ ದೇವಸ್ಥಾನ ಆಗಲಿ ಅಂತ ನಾವು ಕೂಡ ನಿಮ್ಮ ಪರವಾಗಿ ಭಗವಂತನ ಪ್ರಾರ್ಥನೆ ಮಾಡ್ತೀವಿ.
ಶತಂ ಜೀವೇಮ ಶರದಸ್ಯ ವೀರಾಃ ಶತಮಾನಂ ಭವತಿ ಶತಾಯುಷ್ಯೇವೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ.
ಕಾವೇರಿ ನದಿ ತೀರದ ದಡದಲ್ಲಿರುವಂತಹ ಶಂಕರಾಚಾರ್ಯರು ಕಟ್ಟಿರುವಂತಹ ಇವೆಲ್ಲ ಹಿಂದಿನ ಕಾಲದ ಪುರಾತನ ದೇವಸ್ಥಾನ, ರಾಜ ಮಹಾರಾಜಗಳೆಲ್ಲ ಈ ದರ್ಶನವನ್ನು ಮಾಡ್ತಿದ್ದಂಥ ಜಾಗಗಳಿವು. ಇವತ್ತು ನಮ್ಮ ಜನಪ್ರತಿನಿಧಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳಲ್ಲಿ ಹೋಗಿ ಅದನ್ನು ಅಭಿವೃದ್ಧಿ ಮಾಡಬೇಕು ಅಂದರೆ ಎಷ್ಟೊಂದು ರಿಸ್ಕ್ ಇದೆ ಅಂತ ಹೇಳಿ, ಅವತ್ತು ಟೆಕ್ನಾಲಜಿನೇ ಇಲ್ಲದೆ ಇರೋಂಥ ಟೈಮ್ಗಳು ಅವೆಲ್ಲ, ಅಂಥ ಸಂದರ್ಭದಲ್ಲಿ ಇವೆಲ್ಲ ಮಾಡ್ತಾಯಿದ್ದಾರೆ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಶ್ರೀ ಭೂಮಿನಾಥ ಸಮೇತ ಶ್ರೀ ರಂಗನಾಯಕ ಸಮೇತ ಶ್ರೀ ಜಗನ್ಮೋಹನ ರಂಗನಾಥ ಸ್ವಾಮಿ ಸನ್ನಿಧೌ ಅಸ್ಮಿನ್ ಶುಭ ದಿನೇ ಶ್ರೀ ಮಹಾಲಕ್ಷ್ಮೀ ರಂಗನಾಯಕಿ ಭೂಪ್ರಾರ್ಥನಾ ಮಹೋತ್ಸವೆ ಅಸ್ಮಿನ್ ಯಜಮಾನಸ್ಯ ಚಿನ್ನದ ಗೋತ್ರೋದ್ಭವಸ್ಯ ಮಂಜುನಾಥ್ ನಾಥಸ್ಯ ನಕ್ಷತ್ರ ವಿಶಾಖ ನಕ್ಷತ್ರೆ ತುಲಾರಾಶೋ ಜಾತಸ್ಯ ತಸ್ಯ ಭಾರ್ಯಾಃ ಅನುರಾಧ ನಕ್ಷತ್ರೆ ವೃಶ್ಚಿಕರಾಶೋ ಜಾತಸ್ಯ ನಂದಿನಿ ನಾಮ್ಯಾಃ ದೀಕ್ಷಿತ ಆಶ್ಲೇಷ ನಕ್ಷತ್ರೆ ಕಟಕರಾಶೋ ಜಾತಾಯಾಃ ಸಕುಟುಂಬಸ್ಯ ಹಿತೇಶ್ ನಾಮಧೇಯಸ್ಯ ಪುನರ್ವಸು ನಕ್ಷತ್ರೆ ಮಿಥುನ ರಾಶೋ ಜಾತಸ್ಯ ಕರ್ಕಾಟಕ ರಾಶೋ ಜಾತಸ್ಯ ಗೌರಮ್ಮ ನಾಮ್ಯಾಃ ನಾಮ ನಕ್ಷತ್ರೆ ನಾಮ ರಾಶೋ ಜಾತಸ್ಯ ಸಕುಟುಂಬಸ್ಯ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯು ಆರೋಗ್ಯ ಐಶ್ವರ್ಯ ಧನ ಕನಕ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ವಿಶೇಷಃ ಆದಿತ್ಯಾದಿ ನವಗ್ರಹಾಣಾಂ ಯೇ ಯೇ ಗ್ರಹ ಶುಭ ಏಕಾದಶ ಸ್ಥಾನೆ ಶುಭ ಏಕಾದಶ ಸ್ಥಾನ ಫಲಾವಾಪ್ತ್ಯರ್ಥಂ ಸಮಸ್ತ ಕಂಟಕ ನಿವಾರಣಾರ್ಥಂ ಸರ್ವೇ ಜನಾಃ ಸ್ವಪಕ್ಷಾರ್ಥಂ.
ಇದೇ ಸಂದರ್ಭದಲ್ಲಿ ಇಲ್ಲಿನ ವ್ಯಾಪ್ತಿಯ ಪ್ರದೇಶಗಳ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಗಳು ಖುದ್ದು ಸಮ್ಮುಖದಲ್ಲೂ ಕೂಡ ಒಂದಷ್ಟು ಚರ್ಚೆ ಮಾಡಲಾಯಿತು. ಎ ಸಿಗಳು ಮತ್ತು ತಹಸೀಲ್ದಾರೆಲ್ಲ ಇದ್ದರು. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಯೂ ಸಹ ಈ ಸಂದರ್ಭದಲ್ಲಿ ಮಾತನಾಡಲಾಯಿತು.
ಶತಂ ಜೀವೇಮ ಶರದಸ್ಯ ಶತಮಾನಂ ಭವತಿ ಶತಾಯುಷ್ಯೇವೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ.
ಒಟ್ಟಾರೆ ಈಗ ನಿಮಗೆ ತಾತ್ಕಾಲಿಕವಾಗಿ ಇಟ್ಟಿರುವಂಥ ದೇವಸ್ಥಾನದಲ್ಲಿ ಕೂಡ ಮಧ್ಯರಂಗನಿಗೆ ಮತ್ತು ರಂಗನಾಯಕಿ ಮಹಾಲಕ್ಷ್ಮಿ ಅಮ್ಮನವರಿಗೆ ಪೂಜೆಯನ್ನು ಸಲ್ಲಿಸುವಂಥ ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇದೆ. ದೇವಸ್ಥಾನದ ಪೂಜಾ ಕಾರ್ಯಗಳು, ಧಾರ್ಮಿಕ ಕಾರ್ಯಗಳನ್ನು ಯಾವುದು ಕೂಡ ನಿಲ್ಲಿಸಿಲ್ಲ. ಇಲ್ಲಿ ಎಲ್ಲವೂ ಕೂಡ ಸಾಂಗೋಪಾಂಗ ನಡೀತಾ ಇದೆ ಮುಂಭಾಗದಲ್ಲಿ ಇರುವಂತಹ ಜಾಗದಲ್ಲಿ. ಮತ್ತು ದೇವಸ್ಥಾನಕ್ಕೆ ಬರ್ತಾ ಇರುವ ಸಂಖ್ಯೆ ಕೂಡ ಹಾಗೆ ಮಾಮೂಲಾಗಿ ಎಲ್ಲ ವಿಶೇಷ ದಿನಗಳು ಕೂಡ ಜನ ಬರ್ತಾರೆ ಮತ್ತು ವಿಶೇಷ ಪೂಜೆಯನ್ನು ಇಲ್ಲಿ ಸಲ್ಲಿಸ್ತಾರೆ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಶ್ರೀ ಭೂಮಿನಾಥ ಸಮೇತ ಶ್ರೀ ರಂಗನಾಯಕ ಸಮೇತ ಶ್ರೀ ಜಗನ್ಮೋಹನ ರಂಗನಾಥ ಸ್ವಾಮಿ ಸನ್ನಿಧೌ ಅಸ್ಮಿನ್ ಶುಭದಿನೆ ಶ್ರೀ ಮಹಾಲಕ್ಷ್ಮೀ ರಂಗನಾಯಕಿ ಭೂಪ್ರಾರ್ಥನಾ ಮಹೋತ್ಸವೆ ಅಸ್ಮಿನ್ ಯಜಮಾನಸ್ಯ ಚಿನ್ನದ ಗೋತ್ರೋದ್ಭವಸ್ಯ ಮಂಜುನಾಥ್ ನಾಥಸ್ಯ ನಕ್ಷತ್ರ ವಿಶಾಖ ನಕ್ಷತ್ರೆ ತುಲಾರಾಶೋ ಜಾತಸ್ಯ ತಸ್ಯ ಭಾರ್ಯಾಃ ಅನುರಾಧ ನಕ್ಷತ್ರೆ ವೃಶ್ಚಿಕರಾಶೋ ಜಾತಸ್ಯ ನಂದಿನಿ ನಾಮ್ಯಾಃ ದೀಕ್ಷಿತ ಆಶ್ಲೇಷ ನಕ್ಷತ್ರೆ ಕಟಕರಾಶೋ ಜಾತಾಯಾಃ ಸಕುಟುಂಬಸ್ಯ ಹಿತೇಶ್ ನಾಮಧೇಯಸ್ಯ ಪುನರ್ವಸು ನಕ್ಷತ್ರೆ ಮಿಥುನ ರಾಶೋ ಜಾತಸ್ಯ ಕರ್ಕಾಟಕ ರಾಶೋ ಜಾತಸ್ಯ ಗೌರಮ್ಮ ನಾಮ್ಯಾಃ ನಾಮ ನಕ್ಷತ್ರೆ ನಾಮ ರಾಶೋ ದೇವತೆ ಸಕುಟುಂಬಸ್ಯ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯು ಆರೋಗ್ಯ ಐಶ್ವರ್ಯ ಧನ ಕನಕ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ವಿಶೇಷಃ ಆದಿತ್ಯಾದಿ ನವಗ್ರಹಾಣಾಂ ಯೇ ಯೇ ಗ್ರಹ ಶುಭ ಏಕಾದಶ ಸ್ಥಾನೆ ಶುಭ ಏಕಾದಶ ಸ್ಥಾನ ಫಲವಾಪ್ತ್ಯರ್ಥಂ ಸಮಸ್ತ ಕಂಟಕ ನಿವಾರಣಾರ್ಥಂ ಸರ್ವೇ ಜನಾಃ ಸ್ವಪಕ್ಷಾರ್ಥಂ.
ಶಾಸಕರ ಬೆಂಬಲಿಗರು ಸೇರಿದಂತೆ ಸ್ಥಳೀಯ ಮುಖಂಡರುಗಳು ಮತ್ತು ಅಧಿಕಾರಿಗಳು ಮತ್ತು ಎಸ್ ಐಗಳಾದಂತಹ ಚೆಲುವರಾಜು ಮತ್ತು ಸುಪ್ರೀತ್ ಅವರು ಹಾಜರಿದ್ದರು.
ಏನು ಮಧ್ಯರಂಗ, ಅದರಲ್ಲೂ ರಂಗನಾಥ ಸ್ವಾಮಿಯ ಒಂದು ಸನ್ನಿಧಿ ಆದಷ್ಟು ಬೇಗ ಮತ್ತೆ ಅದು ಜನರಿಗೆ ಲೋಕಾರ್ಪಣೆ ಮಾಡೋಕ್ಕೋಸ್ಕರ ಏನಿವತ್ತು ಮೂಲಭೂತ ಸೌಕರ್ಯಗಳು ಅಂದರೆ ಈಗ ಆಲ್ರೆಡಿ ಜೀರ್ಣೋದ್ಧಾರಕ್ಕೆ ಮಧ್ಯರಂಗ ಸ್ವಾಮಿದು ಆಲ್ಮೋಸ್ಟ್ ಮುಗಿತಾ ಬಂದಿದೆ. ಈಗ ಪಾಕಶಾಲೆ ಮತ್ತು ಅಮ್ಮನವ್ರ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನಕ್ಕೆ ಈಗಾಗಲೇ ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈಗ ಅನುದಾನ ಬಂದು ಈಗ ಗುದ್ಲಿ ಪೂಜೆ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ ಜೀರ್ಣೋದ್ಧಾರ ಮಾಡಲಿಕ್ಕೆ. ಆದಷ್ಟು ಬೇಗ ಒಂದು ಮೂರರಿಂದ ನಾಲ್ಕು ತಿಂಗಳು ಅಥವಾ ಆರು ತಿಂಗಳೊಳಗಡೆ ಈ ಒಟ್ಟಾರೆ ಈ ಒಂದು ಕ್ಷೇತ್ರ ಮತ್ತು ಜನರಿಗೆ ಒಂದು ದರ್ಶನಕ್ಕೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಎಲ್ಲ ಥರದ ಒಂದು ನಾವು ಒಂದು ತೀರ್ಮಾನ ತಗೊಂಡು ಇವತ್ತು ಈ ಒಂದು ಗುದ್ಲಿ ಪೂಜೆನ ನೆರವೇರಿಸಿದ್ದೀವಿ. ಒಂದು ಸುಶ ಒಂದು ಶುಭ ಗಳಿಗೆಯಲ್ಲಿ ಮುಂದಿನ ಒಂದು ಕಾರ್ಯವೈಖರಿ ಮತ್ತು ಯಾವುದೇ ಒಂದು ಇದ್ದರೂ ತಮ್ಮ ಗಮನಕ್ಕೆ ತಂದು ವಿಚಾರ ತಿಳಿಸ್ತೇವೆ. ಆದಷ್ಟು ಬೇಗ ಹಾಗೆ ಜನರಿಗೆ ಲೋಕಾರ್ಪಣೆ ಆಗೋದಕ್ಕೋಸ್ಕರ ನಾವೆಲ್ಲರೂ ಸೇರಿ ಒಂದು ತೀರ್ಮಾನ ತಗೊಂಡು ಕೆಲಸ ಮುಂದುವರಿಸ್ತಾ ಇದ್ದೇವೆ. ನಮಸ್ಕಾರ.
ಸರ್, ಇದು ದಾನಿಗಳು ಯಾರು ಸರ್ ಇದಕ್ಕೆ?
C S R A M R construction one point two crore ಅವರು ಕೊಡ್ತಾರೆ.
A M R A M R
ಇನ್ನು ಉಳಿದಂಥದ್ದು ನಾವು ಮೊಬಿಲೈಸ್ ಮಾಡಿ ಅದನ್ನು ಮಾಡಲಿಕ್ಕೆ ಏನು ಮಾಡಬೇಕು, ಡಿ ಸಿ ಅವ್ರು ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ.
ಸರ್, ಆಲ್ರೆಡಿ
ಕೊಡಲಿಕ್ಕೆ ಇನ್ನು ಮೂರ್ನಾಲ್ಕು ತಿಂಗಳಲ್ಲಿ, ಆರು ತಿಂಗಳೊಳಗಡೆ ಇದನ್ನು ಲೋಕಾರ್ಪಣೆ ಮಾಡಬೇಕು ಅನ್ನೋದು, ಎರಡು ಒಟ್ಟಿಗೆ ಮಾಡೋಣ ಅಂತ ಒಂದು ಪ್ರಯತ್ನ ಮಾಡ್ತೀವಿ. ಬಟ್ ಎರಡು ಒಟ್ಟಿಗೆ ಆದರೆ ಚೆನ್ನಾಗಿರುತ್ತೆ ಅಂತ ಒಂದು ಆದಷ್ಟು ಶೀಘ್ರವಾಗಿ ಮಾಡಲಿಕ್ಕೆ ಎಲ್ಲ ಒಂದು ಇನ್ನೂ ಉಳಿದಂಥ ಎಕರೆ ನೆಲ ಪೂರ್ತಿ ಎಲ್ಲ ಕ್ಲೀನಾಗಿ ಒಂದು ಕಲ್ಲು ಹಾಸ್ಬೇಕು. ಇನ್ನು ಉಳಿದಂಥ ಏನು ಪಾಕಶಾಲೆ ಇರ್ಬೋದು, ಇನ್ನು ಉಳಿದಂಥ ಕಾಮಗಾರಿಗಳನ್ನ ತ್ವರಿತವಾಗಿ ಮುಗಿಸಿ ಲೋಕಾರ್ಪಣೆ ಮಾಡಲಿಕ್ಕೆ ಎಷ್ಟು ತ್ವರಿತವಾಗಿ ಆಗುತ್ತೋ ಎ ಸಿ ಅವರು, ಡಿ ಸಿ ಮೇಡಮ್ ಅವರು, ನಾವೆಲ್ಲ ಸೇರಿ ಒಂದು ಕಾರ್ಯರೂಪಕ್ಕೆ ತೊಡಗಿಸ್ಕೊಂಡಿದ್ದೀವಿ.
ಸರ್, ಈ ಭಾಗ
ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ತಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ ಮೂಡಲಧ್ವನಿ ಎಲ್ಲ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಿಮಗೆ ಮೂಡಲಧ್ವನಿ ಸಬ್ಸ್ಕ್ರೈಬ್ ಮಾಡದಿದ್ದರೆ ಒಮ್ಮೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.